ಇನ್ನು ಉತ್ತರ ಪ್ರದೇಶದ ಉನ್ನಾವೋ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಮಾಜಿ ಶಾಸಕ ಕುಲ್ದೀಪ್ ಸೆಂಗಾರ್ಗೆ ಬಿಗ್ ಶಾಕ್ ಇದು. ಕುಲ್ದೀಪ್ಗೆ ನೀಡಿದ್ದಂತ ಜಾಮೀನಿಗೆ ಸುಪ್ರೀಂ ಕೋರ್ಟ್ ಬ್ರೇಕ್ ಅನ್ನ ಹಾಕಿದೆ. delhi high court ಜಾಮೀನನ್ನ ನೀಡಿತ್ತು, ಅದನ್ನ ಸುಪ್ರೀಂ ಕೋರ್ಟ್ ತಡೆ ಹಿಡಿದಿದೆ. ಸದ್ಯಕ್ಕೆ ಜೈಲಿನಿಂದ ಹೊರ ಬರೋ ಹಾಗೆ ಇಲ್ಲ ಅಂತ ಹೇಳಿದೆ. ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಸಂತ್ರಸ್ತೆ ಕುಟುಂಬದವರು ಸ್ವಾಗತ ಕೋರಿದ್ದಾರೆ. ಹೈಕೋರ್ಟ್ ಆದೇಶ ಬಂದಾಗ ನಿಜಕ್ಕೂ ಸಂತ್ರಸ್ತೆಯ ತಾಯಿ ಬೀದಿಯಲ್ಲಿ ಕೂತು ಪ್ರತಿಭಟನೆ ಮಾಡಿದ್ರು, ಕಣ್ಣೀರ್ ಹಾಕಿದ್ರು, ಅಧಿಕಾರಿಗಳ ಕಾಲ್ ಹಿಡಿದ್ರು. ಅವರ ಕುಟುಂಬ ಅಂತ ನೋವನ್ನ ಅನುಭವಿಸಿತ್ತು. ಮಗಳನ್ನ ಕಳೆದುಕೊಂಡು, ಗಂಡನನ್ನ ಕಳೆದುಕೊಂಡು, ಕೊನೆದಾಗಿ ನನಗೆ ನ್ಯಾಯನೂ ಸಿಗೋದಿಲ್ವಾ ಅಂತ ಕಣ್ಣೀರ್ ಹಾಕಿದ್ರು. ಒಬ್ಬಂಟಿಯಾಗಿ ತಾಯಿ ಬೀದಿನಲ್ಲಿ ಕೂತು ಪ್ರತಿಭಟಿಸಿದ್ರು. ಇದೀಗ ಸುಪ್ರೀಂ ಕೋರ್ಟ್ ಆದೇಶದ ಬೆನ್ನಲ್ಲೇ ಸಂತೃಪ್ತಿಗೊಂಡಂತ ಅನುಭವ ಅವರಿಗೆ. ಧನ್ಯವಾದ ಹೇಳಿದ್ದಾರೆ. ಸುಪ್ರೀಂ ತೀರ್ಪನ್ನ ಅವರು ಸ್ವೀಕರಿಸಿದ್ದಾರೆ. ಇದೀಗ ಸದ್ಯಕ್ಕೆ ಕುಲ್ದೀಪ್ ಸೆಂಗಾರ್ಗೆ ಜಾಮೀನಿಲ್ಲ, ಹಾಗೆ ಬಿಡುಗಡೆ ಭಾಗ್ಯ ಕೂಡ ಇಲ್ಲ. ಇನ್ನು ಅರಾವಳಿ ಬೆಟ್ಟದಲ್ಲಿ ಗಣಿಗಾರಿಕೆಗೆ ಸುಪ್ರೀಂ ಕೋರ್ಟ್ ತಡೆಯಾಜ್ಞೆಯೊಡ್ಡಿದೆ. ಪ್ರಕರಣ ಸಂಬಂಧ ಹೊಸ ತಜ್ಞರ ಸಮಿತಿಯ ರಚನೆಗೂ ಕೂಡ ಸೂಚನೆಯನ್ನ ಕೊಡಲಾಗಿದೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್, ನ್ಯಾಯಮೂರ್ತಿ ಜೆಕೆ ಮಹೇಶ್ವರಿ ಹಾಗೆ ನ್ಯಾಯಮೂರ್ತಿ ಎಚಿ ಮಸಿ ಅವರಿದ್ದಂತಹ ಪೀಠ ಸೂಚನೆಯನ್ನ ಕೊಟ್ಟಿದೆ. ಕೇಂದ್ರ ಸರ್ಕಾರ, ರಾಜಸ್ಥಾನ, ಗುಜರಾತ್, ಹರಿಯಾಣ ಮತ್ತೆ ದೆಹಲಿ ಸರ್ಕಾರಕ್ಕೆ ನೋಟಿಸ್ ಅನ್ನ ನೀಡಿದೆ ಸುಪ್ರೀಂ ಕೋರ್ಟ್. ಈ ಹಿಂದೆ ನೀಡಿದಂತ ನಿರ್ದೇಶನಗಳನ್ನ ಸ್ಥಗಿತಗೊಳಿಸಬೇಕು ಅಂತ ಸೂಚನೆ ಕೊಟ್ಟಿದೆ. ಹೊಸ ಸಮಿತಿ ರಚನೆ ಆಗೋವರೆಗೂ ಕೂಡ ಹಿಂದಿನ ಆದೇಶಕ್ಕೆ ತಡೆಯೊಡ್ಡಲಾಗಿದೆ. ಅರಾವಳಿ ಬೆಟ್ಟ ಈ ಹಿಂದೆ ಹೇಗಿತ್ತು, ಗಣಿಗಾರಿಕೆ ಆರಂಭವಾದ ನಂತರ ಹೇಗೆ ಕಾಣ್ತಾ ಇದೆ ಅನ್ನೋದನ್ನ ನೀವು ಗಮನಿಸಬಹುದು. ಈ ಕನ್ಸರ್ನ್ ಎಲ್ಲರಲ್ಲೂ ಇತ್ತು. ಸಾರ್ವಜನಿಕರು ಕೂಡ ಈ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅರಾವಳಿ ಬೆಟ್ಟವನ್ನ ನಾವು ಕಳ್ಕೊಳ್ತಾ ಇದ್ದೀವಿ, ಸುಂದರ ಹಸಿರು ನಮ್ಮ ಕೈ ಬಿಟ್ಟು ಹೋಗ್ತಾ ಇದೆ, ಮುಂದೆ ಒಂದೊಳ್ಳೆ ಗಾಳಿ, ಆಹಾರ ಇದಕ್ಕೂ ಕೂಡ ಪರಿತಪಿಸಬೇಕಾಗತ್ತೆ, ಇದರ ಪರಿಣಾಮ ಮುಂದಿನ ದಿನಗಳಲ್ಲಿ ಅನುಭವಿಸಬೇಕಾಗತ್ತೆ ಅಂತ. ಇದೀಗ ಅರಾವಳಿ ಬೆಟ್ಟದ ಗಣಿಗಾರಿಕೆಗೆ ಸುಪ್ರೀಂ ಕೋರ್ಟ್ ತಡೆಯಾಜ್ಞೆಯನ್ನ ಒಡ್ಡಿದೆ. ಪ್ರಕರಣ ಸಂಬಂಧ ಹೊಸ ತಜ್ಞರ ಸಮಿತಿಯನ್ನ ರಚನೆ ಮಾಡಬೇಕು ಅನ್ನೋದಾಗಿಯೂ ಕೂಡ ಸೂಚನೆಯನ್ನ ಕೊಟ್ಟಿದೆ. ಇನ್ನು ಉತ್ತರ ಪ್ರದೇಶದ ಉನ್ನಾವೋ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಮಾಜಿ ಶಾಸಕ ಕುಲ್ದೀಪ್ ಸೆಂಗಾರ್ಗೆ ಬಿಗ್ ಶಾಕ್ ಇದು. ಕುಲ್ದೀಪ್ಗೆ ನೀಡಿದ್ದಂತ ಜಾಮೀನಿಗೆ ಸುಪ್ರೀಂ ಕೋರ್ಟ್ ಬ್ರೇಕ್ ಅನ್ನ ಹಾಕಿದೆ. delhi high court ಜಾಮೀನನ್ನ ನೀಡಿತ್ತು, ಅದನ್ನ ಸುಪ್ರೀಂ ಕೋರ್ಟ್ ತಡೆ ಹಿಡಿದಿದೆ. ಸದ್ಯಕ್ಕೆ ಜೈಲಿನಿಂದ ಹೊರ ಬರೋ ಹಾಗೆ ಇಲ್ಲ ಅಂತ ಹೇಳಿದೆ. ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಸಂತ್ರಸ್ತೆ ಕುಟುಂಬದವರು ಸ್ವಾಗತ ಕೋರಿದ್ದಾರೆ. ಹೈಕೋರ್ಟ್ ಆದೇಶ ಬಂದಾಗ ನಿಜಕ್ಕೂ ಸಂತ್ರಸ್ತೆಯ ತಾಯಿ ಬೀದಿಯಲ್ಲಿ ಕೂತು ಪ್ರತಿಭಟನೆ ಮಾಡಿದ್ರು, ಕಣ್ಣೀರ್ ಹಾಕಿದ್ರು, ಅಧಿಕಾರಿಗಳ ಕಾಲ್ ಹಿಡಿದ್ರು. ಅವರ ಕುಟುಂಬ ಅಂತ ನೋವನ್ನ ಅನುಭವಿಸಿತ್ತು. ಮಗಳನ್ನ ಕಳೆದುಕೊಂಡು, ಗಂಡನನ್ನ ಕಳೆದುಕೊಂಡು, ಕೊನೆದಾಗಿ ನನಗೆ ನ್ಯಾಯನೂ ಸಿಗೋದಿಲ್ವಾ ಅಂತ ಕಣ್ಣೀರ್ ಹಾಕಿದ್ರು. ಒಬ್ಬಂಟಿಯಾಗಿ ತಾಯಿ ಬೀದಿನಲ್ಲಿ ಕೂತು ಪ್ರತಿಭಟಿಸಿದ್ರು. ಇದೀಗ ಸುಪ್ರೀಂ ಕೋರ್ಟ್ ಆದೇಶದ ಬೆನ್ನಲ್ಲೇ ಸಂತೃಪ್ತಿಗೊಂಡಂತ ಅನುಭವ ಅವರಿಗೆ. ಧನ್ಯವಾದ ಹೇಳಿದ್ದಾರೆ. ಸುಪ್ರೀಂ ತೀರ್ಪನ್ನ ಅವರು ಸ್ವೀಕರಿಸಿದ್ದಾರೆ. ಇದೀಗ ಸದ್ಯಕ್ಕೆ ಕುಲ್ದೀಪ್ ಸೆಂಗಾರ್ಗೆ ಜಾಮೀನಿಲ್ಲ, ಹಾಗೆ ಬಿಡುಗಡೆ ಭಾಗ್ಯ ಕೂಡ ಇಲ್ಲ.